ಎಲ್ಲಿ ಯಾವ ಶೂ ಒಳಗಲ್ಲ ಸರ್ ಇದು ಇರೋದು ಹಾವು? ಕನ್ಫರ್ಮ್ ಆಗಿ ಯಾವ ಹಾವು ಅಂತ ಗೊತ್ತಾ ನಿಮ್ಗೆ?
ನಾಗರಾವ್.
ನಾಗರಾವ್ ಮರಿನೇ.
ಹಾ
ಮೊನ್ನೆ ಟಿವಿಲಿ ಒಂದು ನ್ಯೂಸ್ ನೋಡಿದ್ರೆ ಗೊತ್ತಲ್ಲ ನಿಮ್ಗೆ, ಒಬ್ರು ಯಾರೋ ಎಕ್ಸ್ಪೈರ್ ಆಗಿದ್ದು ಚಪ್ಪಲಿ ಶೂ ಒಳಗೆ.
ಹೌದು ಸರ್, ಅದೇ. ಹೌದು ಹೌದು ಹೌದು, ಬನ್ನೇರುಘಟ್ಟ ರೋಡಲ್ಲಿ.
ಹಾ, ಬನ್ನೇರುಘಟ್ಟ ರೋಡಲ್ಲಿ, ಬನ್ನೇರುಘಟ್ಟ ರೋಡ್ ನೋಡಿದಿರಲ್ವಲ್ಲ?
ಹಾ ನೋಡಿ ನೋಡಿದೆ ಸರ್, ನೋಡಿದೆ.
ಎಲ್ಲಿ ಯಾವ್ದ್ರೊಳಗೆ?
ಹಾ ಆಶು ಅಲ್ಲಿ, ಆಶು ಅಲ್ಲಿ, ಆ ಕಡೆ ಆ ಕಡೆ ಆ ಕಡೆ
ಈ ಕಡೆ ಇದಾ,
ಆ ಕಡೆ ಆ ಕಡೆ ಆ ಕಡೆ.
ಆ ಕಡೆದು.
ಈ ಕಡೆ ಇದಾ, ಇದಾ?
ಹಾ ಆ ಕಡೆದು. ಹಾ ಅದೇ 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 ಅದೇ. ನೋಡಿ ಸರ್, ಹುಷಾರು, ಚಿಕ್ಕ ಮರಿ ಅನ್ಸುತ್ತೆ
ಹಾ, ಜೈ ಶ್ರೀರಾಮ್. ಕೊಡಿ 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 ಕೊಡಿ, ಒಂದ್ ಕಡ್ಡಿ ಕೊಡಿ, ಒಂದ್ ಸಣ್ಣ ಸಾಕು.
ಇದು. ಬ- ಇದು ಕೊಡ ಕಡ್ಡಿ ಕಡ್ಡಿ.
ಹಾ, ಏನಪ್ಪ ರಾಜ್ಕುಮಾರ ಅಲ್ಲ,
ಹಾ ತಗೊಳ್ಳಿ ಕಡ್ಡಿ. ಹಾ ಅಲ್ಲಿದೆ ನೋಡಿ ಒಳಗಡೆ.
ಅದ್ ನಾನು ಡಬ್ಬ ಇಟ್ಟಿದ್ದೀನಿ ಕೊಡಿ ಸರ್.
ಹಾ ಡಬ್ಬ ಕೊಡು. ಕಚ್ಚಿದ್ರೆ ಇದು ಡೇಂಜರ್.
ಹಾ, ನಾಗರಾವ್ ಮರಿ ನೋಡಿ.
ಮರಿಲು ವಿಷಯ ಇರುತ್ತೆ.
ಹಾ, ಹಂಡ್ರೆಡ್ ಪರ್ಸೆಂಟ್ ಸರ್, ಹುಡ್ತಾನೆ ಇರುತ್ತೆ, ಹಂಗೆ ಇಟ್ಕೊಳ್ಳಿ. ಯಾರದು?
ಆ ಕಡೆ ಬಿಡು.
ಬಾಪ ಪುಟ್ಟ.
ಅವರ್.
ಹಾ, ಚೂರು ಚೂರು ಕ್ಯಾಪ್ ಕೊಡಿ ಸರ್.
ಹಾ ಇಲ್ಲಿದೆ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ರು ಟಿವಿಲಿ ನೋಡಿದೀನಿ ನೋಡಿದಿರಿ ಅನ್ಕೊಳ್ತೀನಿ. ಮೊನ್ನೆ ಬನ್ನೇರ್ಘಟ್ಟ ಹತ್ರ ಈಗ ಒಂದು ಚಪ್ಪಲಿ ಒಳಗಡೆ ಹಾವು ಸೇರ್ಕೊಂಡು ಒಂದು ರಸಲ್ ವೈಪರ್ ಮರಿ ಅವರು ಕಾಲಿಟ್ಟು ಕಚ್ಚಿ ಅವ್ರ ಪಾಪ ಎಕ್ಸ್ಪೈರ್ ಆಗಿರೋದು.
ಹೌದು,
ನಾನು ಎಲ್ರಲ್ಲೂ ಮನವಿ ಮಾಡೋದೇನಂದ್ರೆ, ಮುಖ್ಯವಾಗಿ ಪುಟ್ ಪುಟ್ ಮಕ್ಕಳು ಗೊತ್ತಾಗೋದಿಲ್ಲ, ಹೊರಗಡೆ ಮನೆಯಿಂದ ಈಚೆ ಕಡೆ ಶೂಸ್ ಬಿಟ್ಟಿರ್ತಾರೆ, ಚಪ್ಪಲಿಗಳು ಬಿಟ್ಟಿರ್ತಾರೆ. ಈಗ ಒಂಥರ ಚಪ್ಪಲಿ ಬಂದಿದೆ ಅದು, ಹಾ ಏನದು, ಹಾ ಅದೇನೋ ಕ್ರಾಕ್ಸ್ ಅಂತೆ ಅದು.
ಕ್ರಾಕ್ಸ್ ಕ್ರಾಕ್ಸ್.
ಆ ತರ ಒಳಗಡೆ ಹಾವುಗಳು ಸೇರ್ಕೊಂಡ್ರೆ ಗೊತ್ತಾಗೋದಿಲ್ಲ. ದಯವಿಟ್ಟು ಈಗ ಮಳೆ ತೇವ ಆಗಿರೋದ್ರಿಂದ ಹೊರಗಡೆ ಬರ್ತಾ ಇರ್ತವೆ ಹಾವು ಮರಿಗಳು, ಸಣ್ಣ ಸಣ್ಣ ಮರಿಗಳು ಬಂದು ಶೂ ಒಳಗೆ ಚಪ್ಪಲಿ ಒಳಗೆ ಸೇರ್ಕೊಳ್ಳುತ್ತೆ. ಹಾಕೊಳಕ್ ಮುಂಚೆ ಒಂದ್ಸತಿ ತೆಗೆದು ಒದ್ರಬಿಟ್ಟು ಹಾಕೊಳ್ಳಿ, ಅವಾಗ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಿಮ್ಮ ಹತ್ರದಲ್ಲಿರೋ ರೆಸ್ಕ್ಯೂರ್ನ ಕರೆಸಿ ಅದನ್ನ ರಕ್ಷಣೆ ಮಾಡಿಸಿ. ದಯವಿಟ್ಟು ಇದೊಂದು ಅವೇರ್ನೆಸ್ ಸಂದೇಶನ ಎಲ್ರಿಗೂ ಹೇಳ್ತಾ ಇರೋದು. ಎಲ್ಲಾ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡಬೇಕು, ಜೊತೆಗೆ ಎಲ್ಲಾ ಮನುಷ್ಯರು ಪುಟ್ ಪುಟ್ ಮಕ್ಕಳು ಜೀವನ ಜೀವ ಕೂಡ ನಾವು ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಆಗಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.